Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಗುರುವಾರ ಈ ವಸ್ತುಗಳನ್ನು ನೀವು ನಿಮ್ಮ ಮನೆಯ ಹತ್ತಿರ ಇಡುವ ತುಳಸಿ ಗಿಡಕ್ಕೆ ಹಾಕಿದ್ರೆ ಆ ಮನೆಯಲ್ಲಿ ಸದಾಕಾಲ ಸಿರಿ ಸಂಪತ್ತು ಅಷ್ಟೈಶ್ವರ್ಯ ಅನ್ನೋದು ತುಂಬಿರುತ್ತೆ. ಮಹಾಲಕ್ಷ್ಮಿಯ ಅನುಗ್ರಹ ಅನ್ನೋದು ಸಿಗುತ್ತೆ. ನಾವು ಸಾಧಾರಣವಾಗಿ ಎಲ್ಲ ಎಲ್ಲರೂ ಇಡ್ತಾರೆ ತುಳಸಿ ಗಿಡನ, ನಾವು ಇಟ್ಟರೆ ಒಳ್ಳೆಯದು ಅಂತ ಇಡೋದಕ್ಕೆ ಹೋಗಬೇಡಿ. ನಮ್ಮ ಒಂದು ಶಾಸ್ತ್ರಗಳಲ್ಲಿ ತುಳಸಿ ಗಿಡಕ್ಕೆ ತುಂಬ ಪ್ರಾಧಾನ್ಯತೆ ಇದೆ. ತುಳಸಿ ಗಿಡ ಯಾರ ಮನೆಯ ಹತ್ರ ಇರುತ್ತೋ ಅವರಿಗೆ ಯಾವುದೇ ರೀತಿಯ ಕೆಟ್ಟ ಪ್ರಯೋಗಗಳು ಆಗೋದಿಲ್ಲ. ದಿನದಲ್ಲಿ ಇಪ್ಪತ್ತೆರಡು ಗಂಟೆಗಳು ಕೂಡ ನಮಗೆ ಆಕ್ಸಿಜನ್ ಬಿಡುವಂಥ ಒಂದು ಗಿಡ ಅಂತ ಹೇಳ್ಬಹುದು. ಸೈಂಟಿಫಿಕ್ ಆಗಿ ಕೂಡ ಇದು ಪ್ರೂವ್ ಆಗಿದೆ. ಪ್ರತಿನಿತ್ಯ ಎರಡು ಎಲೆಗಳನ್ನು ತಿಂತಾ ಬಂದರೆ ನಾವು ಯಾವ ಹಾಸ್ಪಿಟ್ಲ್ಗೂ ಹೋಗೋ ಒಂದು ಇದೇ ಬರೋದಿಲ್ಲ. ತಿಂದು ನೋಡಿ. ಅಂದರೆ ಪೂಜೆಗೆ ಬಳಸುವಂಥ ಗಿಡದಲ್ಲಿ ಯಾವುದೇ ಕಾರಣಕ್ಕೂ ತೆಗೆಯೋದಕ್ಕೆ ಹೋಗಬೇಡಿ. ಹೆಚ್ಚಾಗಿ ಗಿಡಗಳನ್ನು ನೆಡಬಹುದು. ತುಳಸಿ ಗಿಡಗಳನ್ನು ನಮ್ಮ ಮನೆಯ ಹತ್ತಿರ ಎಷ್ಟಾದರೂ ನೆಡಬಹುದು, ತೊಂದರೆ ಇಲ್ಲ. ಆದರೆ ವಿಶೇಷವಾಗಿ ಪೂಜೆಗೆ ಅಂತಲೇ ನಾವು ತುಳಸಿ ಕಟ್ಟೆನ ರೆಡಿ ಮಾಡ್ಕೊಂಡಿರ್ತೀವಿ ನೋಡಿ, ಆ ಗಿಡಕ್ಕೆ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ತುಳಸಿ ಗಿಡ ಅಂದರೆ ಶ್ರೀಮನ್ ಮಹಾವಿಷ್ಣುಗೆ ತುಂಬ ಪ್ರೀತಿಕರ. ಲಕ್ಷ್ಮೀದೇವಿ ಶ್ರೀಮನ್ ನಾರಾಯಣನನ್ನು ನಾವು ಪೂಜೆ ಮಾಡಬೇಕಾದ್ರೆ, ಅವರನ್ನು ನೆನೆಸ್ಕೊಳ್ಬೇಕಾದ್ರೆ ತುಳಸಿ ದೇವಿಗೆ ನಾವು ಈ ಪರಿಹಾರಗಳನ್ನು ಮಾಡಿಕೊಳ್ಳದೆ, ದೀಪ ಹಚ್ಚದೆ, ಪೂಜೆ ಮಾಡದೆ ಯಾವುದು ಕೂಡ ನಮಗೆ ಕಂಪ್ಲೀಟ್ ಆಗೋದಿಲ್ಲ. ಇದನ್ನು ನೀವು ನೆನಪಲ್ಲಿಟ್ಕೊಳ್ಳಿ. ಗುರುವಾರ ಅಂದರೆ ಲಕ್ಷ್ಮಿಯ ವಾರ. ಲಕ್ಷ್ಮೀ ದೇವಿಯನ್ನು ನಾವು ಎಷ್ಟೇ ಪೂಜೆ ಮಾಡಿದ್ರೂ ಕೂಡ ಅದು ವ್ಯರ್ಥ. ಯಾಕಂದರೆ ಶ್ರೀಮನ್ನಾರಾಯಣನನ್ನು ಮೊದಲು ನೆನೆಸ್ಕೊಳ್ಬೇಕು. ಆ ತಂದೆಯನ್ನು ನಾವು ಪೂಜೆ ಮಾಡಬೇಕು. ಆ ತಂದೆಗೆ ಇಷ್ಟವಾಗಿರುವಂಥದ್ದು ತುಳಸಿ ಗಿಡ. ತುಳಸಿ ಗಿಡದ ಹತ್ತಿರ ಪ್ರತಿನಿತ್ಯ ನೀವು ಏನು ಮಾಡಲಿಲ್ಲ ಅಂದ್ರೂ ಪ್ರತಿನಿತ್ಯ ಸ್ನೇಹಿತರೆ, ಕೆಲಸಕ್ಕೆ ಹೋಗುವಂಥವರು ವರ್ಕಿಂಗ್ ವುಮೆನ್ಸ್ ಇರ್ತಾರೆ. ಬೆಳಗ್ಗೆನೇ ಅವ್ರಿಗೆ ಕೆಲಸಗಳು ಪೂಜೆ ಎಲ್ಲ ಬ್ಯಾಲೆನ್ಸ್ ಮಾಡೋದಕ್ಕಾಗೋದಿಲ್ಲ, ಕಷ್ಟ ಇರುತ್ತೆ. ಅಂಥವ್ರು ಏನು ಮಾಡಬೇಕು ಗೊತ್ತಾ? ಯಾವಾಗಲೂ ತಾಮ್ರದ ಚೊಂಬಲ್ಲಿ ಒಂದು ಚೊಂಬು ನೀರನ್ನು ನೀವು ಲಕ್ಷ್ಮೀ ದೇವಿಗೆ ಅಂದರೆ ತುಳಸಿ ಗಿಡಕ್ಕೆ ಸಮರ್ಪಿಸಿ ಹೋಗಿ. ನೀವು ಪೂಜೆ ಮಾಡಿದಷ್ಟೇ ಪುಣ್ಯಫಲ ನಿಮ್ಮದಾಗುತ್ತೆ. ಈ ಥರ ಮಾಡ್ಕೊಳ್ಬಹುದು. ಇನ್ನು ಸಂಜೆ ಬಂದು ನೀವು ದೀಪಾರಾಧನೆ ಕೂಡ ಮಾಡ್ಕೊಳ್ಬಹುದು. ಮನೆಯಲ್ಲಿರುವಂಥವರಾದರೆ ಆರಾಮಾಗಿ ನೀವು ಈ ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಇದನ್ನು ಸಂಧ್ಯಾಕಾಲದಲ್ಲಿ ಸಂಜೆ ನೀವು ಈ ಪರಿಹಾರವನ್ನು ಆರಾಮಾಗಿ ಮಾಡ್ಕೊಳ್ಳಿ. ಯಾರಿಗೆ ಮನೆಯಲ್ಲಿ ಆದಾಯ ಇಲ್ಲ, ಆದಾಯ ಸರಿಯಾಗಿ ಹೆಚ್ಚಾಗ್ತಾ ಇಲ್ಲ, ನಮಗೆ ಕಷ್ಟಗಳು ಜಾಸ್ತಿ ಇದೆ. ಮೊದಲು ನಾವು ದುಡಿತಾ ಇದ್ದರೆ ಕಷ್ಟಗಳು ಅನ್ನೋದು ಕಡಿಮೆ ಆಗಿಬಿಡುತ್ತೆ ಸ್ನೇಹಿತರೆ. ದುಡಿಯೋದು ಜಾಸ್ತಿ ಆಗಬೇಕು ಮನೆಯಲ್ಲಿ, ಆಗ ಎಲ್ಲದಕ್ಕೂ ಕೂಡ ನಮಗೆ ಕಡಿಮೆ ಆಗೋದಿಲ್ಲ. ಆದರೆ ನಾವು ದುಡೀತಾ ಇದ್ದೀವಿ, ಸಾಲಗಳು ಮಾಡ್ಕೊಂಡಿದ್ದೀವಿ. ಈಗಿನ ಕಾಲದಲ್ಲಿ ಎಷ್ಟೇ ಶ್ರೀಮಂತರಾದರೂ ಸಾಲ ಅನ್ನೋದು ಮಾಡೇ ಇರ್ತಾರೆ. ಆ ಸಾಲವನ್ನು ತೀರಿಸೋದಕ್ಕೆ, ನೆಮ್ಮದಿಯ ಜೀವನ ನಡೆಸೋದಕ್ಕೆ, ಮನೆಯಲ್ಲಿ ದಂಪತಿಗಳು ಅನ್ಯೋನ್ಯವಾಗಿ ಇರೋದಕ್ಕೆ, ಯಾವಾಗಲೂ ಮನೆಯಲ್ಲಿ ಇರುವಂಥ ಮಕ್ಕಳಾಗಿರಬಹುದು, ಅವರಿಗೆ ಅವರ ಲೈಫಲ್ಲಿ ಅಭಿವೃದ್ಧಿ ಆಗೋದಕ್ಕೆ, ಇದು ಎಲ್ಲವೂ ಕೂಡ ನಮಗೆ ಒಳ್ಳೆಯದಾಗುತ್ತೆ ಈ ಪರಿಹಾರವನ್ನು ಮಾಡಿಕೊಂಡಾಗ. ನಾವು ಗೋಮೂತ್ರವನ್ನು ಅಂದರೆ ಹಸುವಿನ ಗಂಜಲವನ್ನು ತಗೊಂಡು ಬಂದು ನೀವು ಒಂದು ಎರಡು ಮೂರು ಸ್ಪೂನ್ ಆದರೆ ಸಾಕಾಗುತ್ತೆ. ಅದ್ರ ಒಳಗಡೆ ಸ್ವಲ್ಪನೇ ಸ್ವಲ್ಪ ಧನಿಯಾ ಪುಡಿ, ನಮಗೆ ಸ್ವಲ್ಪ ಜೀರಿಗೆ ಪುಡಿ ಹಾಕಬೇಕು. ಜೀರಿಗೆಯನ್ನು ಪುಡಿಯಾದರೂ ಮಾಡ್ಕೊಳ್ಳಿ ಅಥವಾ ನೀವು ಹಾಗೆ ಹಾಕಿ. ಸ್ವಲ್ಪ ಕುಂಕುಮ ಇಷ್ಟು ಹಾಕಬೇಕು. ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟಿದ್ದೆ ತುಳಸಿ ಗಿಡದ ಹತ್ರ ಹೋಗಿ ಪ್ರೋಕ್ಷಣೆ ಮಾಡಬೇಕು. ತುಳಸಿ ಗಿಡಕ್ಕೆಲ್ಲ ಪ್ರೋಕ್ಷಣೆ ಮಾಡಿ ಮಿಕ್ಕಿದ್ದು ನೀವು ಆ ಬುಡಕ್ಕೆ ಹಾಕಿ. ಹಾಕಿಬಿಟ್ಟು ಪ್ರದಕ್ಷಿಣೆ ಮಾಡ್ಕೊಳ್ಳಿ. ಮೂರು, ಐದು ಅಥವಾ ಒಂಬತ್ತು ಪ್ರದಕ್ಷಿಣೆ ಮಾಡ್ಕೊಳ್ಳಿ, ಕೇಳ್ಕೊಳ್ಳಿ. ಒಂದು ರೂಪಾಯಿ ಇದ್ರ ಜೊತೆ ಇಟ್ಕೊಂಡಿರಿ ಸ್ನೇಹಿತರೆ. ನೀವು ಅಲ್ಲಿ ಮಣ್ಣು ತೆಗಿತೀರಲ್ವ, ಸ್ವಲ್ಪ ಬುಡದ ಹತ್ತಿರ ಮಣ್ಣನ್ನು ಸ್ವಲ್ಪ ತೆಗೆದುಬಿಟ್ಟಿದ್ದೆ ಒಂದು ರೂಪಾಯಿಯನ್ನು ಅದರ ಒಳಗಡೆ ಇಟ್ಟು ಮಣ್ಣು ಮುಚ್ಚಬೇಕು. ಮುಚ್ಚಿಬಿಟ್ಟು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ, ತಾಯಿ ನಮಗೆ ಈ ರೀತಿ ಸಮಸ್ಯೆಗಳಿದೆ, ಸಾಲಗಳು ಜಾಸ್ತಿ ಇದೆ, ಅಂದರೆ ಎಷ್ಟೋ ಜನ ನಾವು ಪ್ರಾಣಕ್ಕೆ ಬಂದಿದೆ, ಈ ರೀತಿ ತೀರಿಸ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ, ಪ್ರೆಷರು ಜಾಸ್ತಿ ಇದೆ ಅಂತ ಇರುವ ಆ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ ಒಂದು ಮಾರ್ಗ ಸ್ನೇಹಿತರೆ ಇದು. ನಿಜವಾಗಲೂ ನಮಗೆ ಒಂದು ದಾರಿ ಕಾಣಿಸುತ್ತೆ. ಅದಾದಮೇಲೆ ನೀವು ಕೇಳಿಕೊಂಡು ಬನ್ನಿ. ಮಣ್ಣಲ್ಲಿ ಒಂದು ರೂಪಾಯಿ ಇಟ್ಟಿರ್ತೀರಲ್ವ, ಅದನ್ನು ನೀವು ಮೂರು ದಿನ ಆದಮೇಲೆ ತೆಗಿಬೇಕು. ತೆಗೆದು ಬಿಟ್ಟಿದೆ ಮೂರು ದಿನ ಅಥವಾ ಇಪ್ಪತ್ತ್ನಾಲ್ಕು ಗಂಟೆ ಗಮನದಲ್ಲಿಟ್ಕೊಳ್ಳಿ.
ತೆಗೆದುಬಿಟ್ಟು ಇದನ್ನು ಮಣ್ಣು ಇದ್ದರೂ ಪರವಾಗಿಲ್ಲ, ಅದನ್ನೆಲ್ಲ ತೆಗೆಯೋದಕ್ಕೆ ತೊಳೆಯೋದಕ್ಕಂತೂ ಹೋಗಲೇಬೇಡಿ. ಯಾವ ಥರ ಇರುತ್ತೋ ಅದನ್ನು ತಗೊಂಡು ಒಂದು ಪೇಪರಲ್ಲಿ ನೀವು ಫೋಲ್ಡ್ ಮಾಡಿಕೊಂಡಿದ್ದೆ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ. ಸುಮಾರು ಜನಕ್ಕೆ ಪರ್ಸು ಯಾವಾಗಲೂ ಖಾಲಿ ಇರುತ್ತೆ, ದುಡ್ಡೇ ಇರೋದಿಲ್ಲ ಅಂತ ಅನಿಸುತ್ತಲ್ವ, ಅವ್ರಿಗೆ ಇದು ಒಳ್ಳೆ ಬದಲಾವಣೆ ತರುವಂಥ ಪರಿಹಾರ. ಎರಡೂ ಕೂಡ ನಮಗೆ ಅಷ್ಟು ಶಕ್ತಿಶಾಲಿಯಾದಂಥ ಗುರುವಾರ ಮಾಡ್ಕೊಳ್ತಾ ಇದ್ದೀವಿ. ಇದನ್ನು ಮಾಡಿಕೊಳ್ಳುವಾಗ ಅಕ್ಕಪಕ್ಕದಲ್ಲಿ ಇರ್ತಾರಲ್ವ ಸ್ನೇಹಿತರು, ಕೊಲೀಗ್ಸು, ಅವ್ರಿಗೆ ನೀವು ತಿಳಿಸೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಏಕೆಂದರೆ ದೃಷ್ಟಿ ಆಗ್ತಾರೆ. ಈ ಥರ ನಾವು ಪರಿಹಾರಗಳನ್ನು ಮಾಡ್ಕೊಳ್ತಾ ಇದ್ದೀವಿ ಅನ್ನುವ ಸಂದರ್ಭದಲ್ಲಿ ಇವರು ಇನ್ನೂ ಎಷ್ಟು ಚೆನ್ನಾಗಿರಬೇಕು ಅಂತಂದ್ಬಿಟ್ಟು ಇಷ್ಟು ಆಸೆಗಳು ಇಟ್ಕೊಂಡು ಮಾಡ್ಕೊಳ್ತಾರೆ ಅಂತ, ಅದಕ್ಕೆ ಯಾವುದೇ ಕಾರಣಕ್ಕೂ ತಿಳಿಸೋದಕ್ಕೆ ಹೋಗಬೇಡಿ. ಈ ಪರಿಹಾರವನ್ನು ಮೂರು ಅಥವಾ ಐದು ಗುರುವಾರಗಳು ತಪ್ಪದೇ ಮಾಡಿಕೊಳ್ಬೇಕು. ಆ ಥರ ಮಾಡಿಕೊಂಡ್ರೆ ಬಹಳ ದೊಡ್ಡ ಪರಿವರ್ತನೆ ಕಾಣಿಸುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವೇ ಆಶ್ಚರ್ಯ ಪಡ್ತೀರ. ಅಷ್ಟು ಚೆನ್ನಾಗಿರುವಂಥ ಪರಿಹಾರ ಮಾಡ್ಕೊಂಡು ನೋಡಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.